ನಕ್ಸಲ್ ನಾಯಕ ವಿಕ್ರಂ ಗೌಡ ಪೀತಬೈಲಿನ ಜಯಂತ್ ಗೌಡನ ಮನೆ ಆವರಣದಲ್ಲಿ ಎಎನ್ಎಫ್ ಟೀಮ್ನಿಂದ ಎನ್ಕೌಂಟರ್ ಆಗಿ 4 ದಿನ ಕಳೆದರೂ ಇನ್ನೂ ನೀರವ ಮೌನ ಕಳೆಗಟ್ಟಿದೆ. ಒಂದೆಡೆ ಎನ್ಕೌಂಟರ್ ಆದ ಸ್ಥಳದ ಮನೆ ಮಾಲೀಕರು ಹಾಗೂ ಅಕ್ಕಪಕ್ಕದ ಸಹೋದರರು ಇನ್ನೂ ಮನೆಗೆ ಕಾಲಿಟ್ಟಿಲ್ಲ. ಸುತ್ತಮುತ್ತಲಿನ ನಿವಾಸಿಗಳು ನೋವು ಆತಂಕದಿಂದ ಇನ್ನೂ ಸಂಕಟ ಅನುಭವಿಸುವಂತಾಗಿದೆ. ಇನ್ನು ತಮ್ಮ ಊರಿನ ಹುಡುಗ ವಿಕ್ರಂ ಗೌಡ ನಕ್ಸಲ್ ನಾಯಕನಾಗಿ ಎನ್ಕೌಂಟರ್ಗೆ ಬಲಿಯಾದ ಬಗ್ಗೆ ವಿಕ್ರಮ್ ಮೇಲೆ ದ್ವೇಷವಿಲ್ಲ, ಆದರೆ ಹಿಡಿದ ಹಾದಿ ಬಗ್ಗೆ ಬೆಂಬಲವಿಲ್ಲ ಅಂತ ಹೇಳ್ತಾರೆ. ಇನ್ನು ಒಬ್ರೋ ಇಬ್ರೋ ಬಿಟ್ಟರೆ ಇನ್ಯಾರು ವಿಕ್ರಮ್ ಗೌಡ ಹತ್ಯೆಯ ಬಗ್ಗೆ ಮಾತನಾಡಲಾಗದ ಸ್ಥಿತಿಯಲ್ಲಿದ್ದಾರೆ. ವಿಕ್ರಮ್ ಗೌಡ ಇರದಿದ್ದರೆ ಇಂದು ನಾವಿಲ್ಲಿ ಇರುತ್ತಿರಲಿಲ್ಲ ಅಂತ ಪೀತಬೈಲು ನಿವಾಸಿ ಸದಾಶಿವಗೌಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಿಂದೆ ನಮ್ಮ ಮನೆಗೂ ನಕ್ಸಲರು ಬಂದಿದ್ದರು. ಬಂದವರಿಗೆ ನನ್ನ ಮಾವ ಬೈದಿದ್ದರು. ನೀವು ಈ ಥರ ಓಡಾಡುವುದು ಸರಿಯಲ್ಲ ಎಂದು ಹೇಳಿದ್ದರು. 14 ವರ್ಷಗಳ ಹಿಂದೆ ಈ ಘಟನೆ ನಡೆದಿತ್ತು. ನಮ್ಮನ್ನ ಒಕ್ಕಲೆಬ್ಬಿಸುತ್ತಾರೆ ಎನ್ನುವ ಭಯ ಇನ್ನೂ ಹೋಗಿಲ್ಲ. ವಿಕ್ರಮ್ ಗೌಡ ಹೆಬ್ರಿಪೇಟೆಯಲ್ಲಿ ಹೋಟೆಲ್ ಕೆಲಸ ಮಾಡುವಾಗ ನೋಡಿದ್ದೆ. ವಿಕ್ರಮ್ ಗೌಡ ಹುಡುಗ, ತೊಂದರೆ ಇಲ್ಲ. ಆತ ಈ ಸಾಯುವಂತೆ ಆಗಿದ್ದೇ ಈ ಅರಣ್ಯ ಇಲಾಖೆಯಿಂದ. ಶೂ ಎಲ್ಲ ಹಾಕಿಕೊಂಡು ಮನೆಯೊಳಗೆ ಹೋಗಿ ಹೊಡೆದಿದ್ದರು. ತಿನ್ನಲು ತಯಾರು ಮಾಡಿದ್ದ ಅನ್ನವನ್ನು ಅರಣ್ಯ ಇಲಾಖೆಯವರು ಚೆಲ್ಲಿ ಹೋಗಿದ್ದರು. ನಮ್ಮ ಪರವಾಗಿ ಯಾರಾದರೂ ಮಾತನಾಡುವಾಗ ನಾವು ಮಾತನಾಡದೇ ಇರಲು ಆಗುತ್ತಾ? ಅದೇ ಕಾರಣಕ್ಕೆ ನಕ್ಸಲರ ಜೊತೆ ಸಂಪರ್ಕವಿದೆ ಎಂದು ಹಿಂಸೆ ಕೊಟ್ಟರು. ಮುಟ್ಲುಪಾಡಿಯಲ್ಲಿ ಒಂದು ಸಭೆ ಆಗಿತ್ತು. ಆ ಸಭೆಯಲ್ಲಿ ವಿಕ್ರಮ್ ಗೌಡ ಮಾತನಾಡಿದ್ದ. ಆವತ್ತಿನಿಂದ ಇಲಾಖೆಯವರು ಅವನ ಮೇಲೆ ಕಣ್ಣಿಟ್ಟಿದ್ದರು. ಈಗ ನಕ್ಸಲ್ ಚಟುವಟಿಕೆ ಕಡಿಮೆ ಆಗಿದೆ. ಆದರೆ ಒಳಗಿಂದ ಒಳಗೆ ಏನಿದೆಯೋ ಗೊತ್ತಿಲ್ಲ. ವಿಕ್ರಮ್ ಗೌಡ ನಮ್ಮ ಜಾತಿ ಮಗ ಅಲ್ವಾ, ಆತ ಸತ್ತಿರುವುದು ನೋಡಿದರೆ ನೋವಾಗತ್ತೆ ಅಂತ ಬೇಸರ ಹೊರಹಾಕಿದ್ದಾರೆ ಸದಾಶಿವಗೌಡ.
ರಗಳೆ ಮಾಡಿದ್ರ ಯಾರಾದ್ರು ಮನೆ?
ರಗಳೆ ಯಾರು ಮಾಡಲಿಲ್ಲ.
ಓಕೆ, ಕೇಳಿದ್ರ ಮನೆಗೆ ಬಂದಿದ್ರ?
ಹೌದು, ಮನೆಗೆಲ್ಲ ಬಂದಿದ್ದು ಫಸ್ಟಿಗೆ. ಮತ್ತು ಮಾವ ಬಂದಿದ್ದು. ಮಾವ ಬಂದಾಗ ಅವರಿಗೆ ಜೋರು ಮಾಡಿದ್ದು, ಹೀಗೆ ನೀವು ಗನ್ ಹಿಡ್ಕೊಂಡು ಓಡಾಡೋದು ಸರಿಯಲ್ಲ ಸಮಾಜದಲ್ಲಿ, ಹಾಗೆ ಕೇಳಿ ಇದು ಮಾಡಿದ್ದು. ಮತ್ತು ನಮ್ಮ ಮನೆಗೆ ಬರಲಿಲ್ಲ.
ಎಷ್ಟನೇ ಇಸ್ವಿಯಲ್ಲಿ?
ಇದು ಒಂದು 10, 15, 16, 14 ವರ್ಷದ ಹಿಂದೆ. ಹೌದು,
ಈಗ ನಿಮಗೇನಾದ್ರು ಆತಂಕ ಉಂಟಾ? ಅಂದ್ರೆ ಈಗ ಕಸ್ತೂರಿ ಎಲ್ಲ ಭಯ ಉಂಟಾ ಅದರ ಬಗ್ಗೆ?
ಭಯ ಉಂಟು. ಭಯ ಇದ್ದು ಕೂಡ ನೋಡಿ, ಅಲ್ಲಿ ನೀವು ಬರುವಾಗ, ನೀವು ಮೊದಲೇ ಈ ಕಡೆಯಿಂದ ಹೆಬ್ರಿಗಡೆಯಿಂದ ಬರುವಾಗ ಅಲ್ಲೊಂದು ಗುಪ್ಪೆ ಇದೆ ಕಲ್ಲಿದ್ದು. ಅಲ್ಲಿ ಒಂದ್ಸಲ ಇವರು ಅರಣ್ಯ ಇಲಾಖೆಯವರು ಬೇಲಿ ಎಲ್ಲ ಅಗಾವೆಲ್ಲ ಹಾಕಲಿಕ್ಕೆ ಶುರು ಮಾಡಿದ್ದು, ಎಲ್ಲ ಮಣ್ಣಿದ್ದು. ಆವಾಗ ನಾವು ಊರಿನವರೆಲ್ಲ ಅಲ್ಲೊಂದು ಊಟ ಎಲ್ಲ ಭಟ್ಟ ಮನೆಯಲ್ಲಿ ಊಟ ಇತ್ತು. ಊಟ ಇದ್ದಾಗ ಎಲ್ಲರೂ ನಾವು ಹೀಗೆ ಸೇರಿಕೊಂಡು ಅಲ್ಲಿಗೆ ಹೋಗಿದ್ದು ಮಾಡಿ ತಡ್ದಿದ್ದೇವೆ ನಾವು.
ಹೋಗಿ.
ಹೌದು,
ಈಗ ಮತ್ತೆ ಏನಾದ್ರು ಬಂದಿದ್ದಾರೆ ಆಚೆ?
ಸರ್ವೆ ಮಾಡುವ ಬರಲಿಲ್ಲ ಎಷ್ಟು ತನಕ ಅಂತ ನಮಗೆ.
ನಿಮ್ಮದೇನು ಬೇಡಿಕೆ ಮುಖ್ಯ ಇಲ್ಲಿ?
ಏನಾಗಬೇಕು?
ನಮಗೇನಂದರೆ ಊಟಕ್ಕೆ ಇಲ್ಲದಿದ್ದು ಕೂಡ ರೋಡ್ ಹೇಗಿದೆ ಅಂತ ಗೊತ್ತಿಲ್ಲ ಸರ್. ಅದಕ್ಕೆ ನಮಗೆ ಈಗ ವೈಲ್ಡ್ ಲೈಫ್ ಅಂತಿದೆ, ಅವೆಲ್ಲ ಬಿಡ್ತಿಲ್ಲ. ಒಂದು JCB ಬಿಟ್ಟು ಮ್ಯಾನ್ಯುವಲಲ್ಲಿ JCBಗೆ ಕೆಲಸ ಮಾಡಲಿಕ್ಕೆ ಕಷ್ಟ ಈಗಿನ ವಾತಾವರಣದಲ್ಲಿ, ಒಂದೆರಡು ಜನ ಇರೋದು. ಮತ್ತು ರೋಡಿಗೆ ನಮಗೆ ಹೆಚ್ಚು ಮಾನ್ಯತೆ ಕೊಡಬೇಕಂತ ನಾನು ಕೇಳ್ತೀನಿ.
ಕರೆಂಟಿಗೆಲ್ಲ ಉಂಟಾ ಸೋಲಾರ್?
ಓ, ಕರೆಂಟೆಲ್ಲ ಉಂಟು ಈಗ.
ಕರೆಂಟಿಗೆಲ್ಲ ವಿಕ್ರಂ ಗೌಡ ನೋಡಿದ್ದೀರಾ ಮುಂಚೆ ಇಲ್ಲೆಲ್ಲ?
ಮುಂಚೆ ನಾವು ಗಣೇಶ್ ಹೋಟ್ಲ್ ಇತ್ತಲ್ಲ ಹೆಬ್ಬೆಯಲ್ಲಿ, ಅಲ್ಲಿ ಎಲ್ಲ ಸಪ್ಲೈ ಮಾಡ್ತಿದ್ದೆ ನಾನು ನೋಡಿದ್ದೆ.
ಹೌದು ಹೌದು ಹೌದು. ನೀವು ಹಾಗೆ ಸಪ್ಲೈ ಮಾಡೋದು ಹೇಗೆ ಹುಡುಗ?
ಹೌದೌದು, ಹುಡುಗ ತೊಂದರೆ ಇಲ್ಲ. ಹೌದು,
ಈಗ ಒಂದು ಈ ಥರ ಮನೆ ಹತ್ರವೇ ಬಂದು ಸಾಯುವಾಗ ಆಯ್ತಲ್ಲ,
ಸಾಯುವಾಗ ಮಾಡಿದ್ದೇ ಫಾರೆಸ್ಟ್ ಇಲಾಖೆಯವರು.
ಹೊಡೆದಿದ್ದಾರಂತಲ್ಲ.
ಹಾಂ, ಹೊರಟಿದ್ದಾರೆ. ಅವನ ಶೂ ಎಲ್ಲ ಹಾಕೊಂಡು ಮನೆಗೆ ಹೋಗಿ ಒದ್ದು ಅದು ಕೇಳಿದ್ ನಾವು. ಮತ್ತು ಅವನದು ಊಟಕ್ಕೆ ಅನ್ನ ಮಾಡಿದ್ದನ್ನು ಅದು ಚೆಲ್ಲಿ ಹೋಗಿದ್ದಾರೆ.
ಹೌದು,
ಹೌದು, ರೋಷ ಅಂದರೆ ಯಾವುದೇ ನೀವು ಬಂದಾಗ ನೀವು ನಿಮ್ಮಲ್ಲಿ ಮಾತಾಡುವಾಗ ನೀವೊಂದು ನಮ್ಮ ಪರವಾಗಿ ನೀವು ಬಂದಿದ್ದೀರಿ ಅಂತ ನಿಂತಾಗ ನಾನು ನಿಮ್ಮಲ್ಲಿ ಮಾತಾಡಲೇಬೇಕಲ್ಲ.
ಅದು ಅವನಿಗೆ ರೋಷ. ಅವನಿಗೆ ಬಂದು ಮಾತಾಡಿದಾಗ ಮಾತಾಡಿದ್ದಾನೆ, ಅದಕ್ಕೆ ಹಿಂಸೆ ಕೊಟ್ಟದ್ದು.
ಮಾತಾಡಿದ್ದು ಹಿಂಸೆ ಕೊಟ್ಟಿದೆ. ಆವಾಗ ನಾನು ಮೊದಲು ಇನ್ನು DF ಇದ್ದರು. ಹೌದು, ಅದು ಇಲ್ಲಿ ಮುಟ್ಲುಬಾಡಿಯಲ್ಲಿ ಒಂದು ಮೀಟಿಂಗ್ ಆಯಿತು. ಮೀಟಿಂಗಲ್ಲಿ ಅವನು ಮಾತಾಡಿದ್ದಕ್ಕೆ ಅವನ ಮೇಲೆ ಕಣ್ಣಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಹೊಡೆದ. ಈಗ ಅಧಿಕಾರಿಗಳ ಕಿರುಕುಳ ಎಲ್ಲ ಕಮ್ಮಿ ಆಗಿದೆ ಹೇಗೆ?
ಈಗ ಕಡಿಮೆ ಆಗಿದೆ, ಮತ್ತೆ ಒಳಗಿಂದ ಒಳಗೆ ಉಂಟಾ ಏನಂತ ಗೊತ್ತಿಲ್ಲ. ಹಾಗೆ ಹೌದು,
ಸ್ವಲ್ಪ ನೋವಾಗುದಿಲ್ವಾ ವಿಕ್ರಂ ಗೌಡ ಒಂದು ಇಲ್ಲೇ ಬಂದು ಸಾಯುದು ನೋಡುವಾಗ ನಿಮಗೆ?
ನೋವಾಗ್ತದೆ, ಎಂತ ಮಾಡುದು, ಜಾತಿ ಮಗ ಅಲ್ಲ. ಈಗ ಎಲ್ಲ ಹೋರಾಟ ಮಾಡಿದ್ದೇನೆ.
ಅಟ್ಲೀಸ್ಟ್ ನಿಮಗೋಸ್ಕರ.
ಇಲ್ಲದ್ರೆ ನಾವು ಇಲ್ಲಿ ಅವನ್ನು ಹೋರಾಟ ಮಾಡದಿದ್ದು ಕೂಡ ನಾವು ಇಷ್ಟೋ ತನಕ ಎಲ್ಲೋ ಹೋಗ್ತಿದ್ದೇವೆ ನಾವು. ಹೌದು, ಎಬ್ಬಿಸುದು ಇಲ್ಲ.
ನಿಮ್ಮಲ್ಲಿ ಇದಾಗಿಲ್ಲ.
ನೋಡಿ ಈಗ ನೋಡಿ ರೋಡ್ ಹೇಗಿದೆ ಅಂತ ನೋಡಿ. ನೀವೇ ನಡ್ಕೊಂಡು ಬಂದ್ರಲ್ಲ, ನಿಮಗೆ ನಡ್ಕೊಂಡು ಬರ್ಲಿಕ್ಕೆ ಶೂ ಹಾಕೊಂಡು ಬಂದ್ರೆ ಎಡೆ ಬೀಳ್ತೀನಿ ನೀವು, ಆ ಥರದಲ್ಲಿ ಇದೆ ರೋಡ್.
ಮಳೆಗಾಲ ಹೇಗಿರ್ತದೆ?
ಮಳೆಗಾಲದ ಈ ಸಲ ಒಂದು ಮಳೆ ಬಂತು, ಅದರಲ್ಲಿ ಫುಲ್ ಕೊಚ್ಚಾಕಿ.
ಮೊನ್ನೆ ಮೊನ್ನೆ ಬಂದ ಮಳೆ
ಹೌದು, ಕಡಿಮೆ ಆಗಿದೆ, ಮತ್ತೆ ಒಳಗಿಂದ ಒಳಗೆ ಉಂಟಾ ಏನಂತ ಗೊತ್ತಿಲ್ಲ. ಹಾಗೆ ಹೌದು,
ಸ್ವಲ್ಪ ನೋವಾಗುದಿಲ್ವಾ ವಿಕ್ರಂ ಗೌಡ ಒಂದು ಇಲ್ಲೇ ಬಂದು ಸಾಯುದು ನೋಡುವಾಗ ನಿಮಗೆ?
ನೋವಾಗ್ತದೆ, ಎಂತ ಮಾಡುದು, ಜಾತಿ ಮಗ ಅಲ್ಲ. ಈಗ ಎಲ್ಲ ಹೋರಾಟ ಮಾಡಿದ್ದೇನೆ.
ಅಟ್ಲೀಸ್ಟ್ ನಿಮಗೋಸ್ಕರ.
ಇಲ್ಲದ್ರೆ ನಾವು ಇಲ್ಲಿ ಅವನ್ನು ಹೋರಾಟ ಮಾಡದಿದ್ದು ಕೂಡ ನಾವು ಇಷ್ಟೋ ತನಕ ಎಲ್ಲೋ ಹೋಗ್ತಿದ್ದೇವೆ ನಾವು. ಹೌದು, ಎಬ್ಬಿಸುದು
ಈಗ ಒಂದು ಅವರೆಲ್ಲ ಸ್ವಲ್ಪ ಬಂದು ಹೋದ ಮೇಲೆ ಸ್ವಲ್ಪ ರಸ್ತೆ ಅದು ಇದೆಲ್ಲ ಆಯ್ತಾ ಅನ್ನಲ್ಲ, ಸ್ವಲ್ಪ ಮಟ್ಟಿಗೆ ಕೆಲವರಿಗಾದ್ರೂ. ನಿಮ್ಮಲ್ಲಿ ಇದಾಗಿಲ್ಲ.
ಇಲ್ಲ. ನೋಡಿ ಈಗ ನೋಡಿ ರೋಡ್ ಹೇಗಿದೆ ಅಂತ ನೋಡಿ. ನೀವೇ ನಡ್ಕೊಂಡು ಬಂದ್ರಲ್ಲ, ನಿಮಗೆ ನಡ್ಕೊಂಡು ಬರ್ಲಿಕ್ಕೆ ಶೂ ಹಾಕೊಂಡು ಬಂದ್ರೆ ಎಡೆ ಬೀಳ್ತೀನಿ ನೀವು, ಆ ಥರದಲ್ಲಿ ಇದೆ ರೋಡ್.
ಮಳೆಗಾಲ ಹೇಗಿರ್ತದೆ?
ಮಳೆಗಾಲದ ಈ ಸಲ ಒಂದು ಮಳೆ ಬಂತು, ಅದರಲ್ಲಿ ಫುಲ್ ಕೊಚ್ಚಾಕಿ.
ಮೊನ್ನೆ ಮೊನ್ನೆ ಬಂದ ಮಳೆ
ಹೌದು,
ಹಾಗೆ
ಈಗ ನೋಡಿ ನಮ್ಮ ಮನೆಯಿಂದ ಮೂರು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಶಾಲೆಗೆ, ಇಲ್ಲಿಗೆ ಮಠ ದೇವಸ್ಥಾನದಲ್ಲಿ ಮಕ್ಕಳು.
ಎಷ್ಟು ದೂರ? ಎಷ್ಟು ದೂರ
ಇಲ್ಲಿಂದ ಸಾಧಾರಣ 5 ಕಿಲೋಮೀಟರ್ ಆಗ್ಬೋದು, 5 ಅಲ್ಲ 3 ಕಿಲೋಮೀಟರ್ ಆಗ್ಬೋದು.
ಹೋಗಿ ಬಿಟ್ಟು ಬರುದಾ, ಮತ್ತೆ ಕರ್ಕೊಂಡು ಬರುದು?
ಹೌದು, ಅಲ್ಲಿ ಕರ್ಕೊಂಡು ಬರ್ಬೇಕು.
ಮಳೆಗಾಲದಲ್ಲಿ ಕಷ್ಟ.
ಮಳೆಗಾಲದಲ್ಲಿ ಎಂತ ಮಾಡ್ತಾರೆ, ರೋಡ್ ಇಲ್ಲದಿದ್ದು ನೋಡಿ ಈಗ ಬೇಕಾದ್ರೆ.
ಈಗ ಅವರು ಹೇಗೆ ನಿಮಗೆ ಸಂಬಂಧಿಕರು ಅವರೆಲ್ಲ?
ಯಾರು
ಅಲ್ಲಿ ಮೇಲೆ ಮೂರು ಅವರು ಇದಾಯ್ತಲ್ಲ, ಯಾರು ನಿಮ್ಮದು?
ಅಣ್ಣನ ಮಕ್ಕಳೆಲ್ಲ. ಹೌದು, ಅಣ್ಣನ.
ಮೂರು ಜನ ಸಹ.
ಹೌದು.
ಇಲ್ಲಿ ಮೊನ್ನೆ ಡೆತ್ ಆದದ್ದು.
ಮೊನ್ನೆ
ದೆತ್ತದಲ್ಲಿ ಜಯಂತ ಅಣ್ಣ, ಮತ್ತೊಬ್ಬ ತಮ್ಮಂದಿರು.
ನಾರಾಯಣ ಮತ್ತು ಸುಧಾಕರ್ ಅವರೆಲ್ಲ ಅಲ್ಲೇ ಇದ್ರ ಮೊನ್ನೆ, ಈಗ ಮತ್ತೆಲ್ಲ ಬಂದ್ರ ಈಗ ವಾಪಸ್ ಮನೆಗೆ?
ಹೌದು, ಸುಧಾಕರ್. ಇಲ್ಲ, ಅವರನ್ನ ಕೆಲಸಕ್ಕೆ ಹೋದರು.
ಹಾಂ
ಕೆಲಸಕ್ಕೆ ಹೋದಾಗ ವಾಪಸ್ ಅಲ್ಲಿಗೆ ಹೋದಾಗ ವಾಪಸ್ ಕಲ್ತು ನೀವು ಅಲ್ಲಿಗೆ ಹೋಗೋದು ಬೇಡ ಅಂತ ಹೇಳಿ.
ಹಾಂ ಹೇಳಿ, ಯಾರ
ಹೌದು.
ಮನೆಗೆ ವಾಪಸ್ ಬರ್ಲಿಲ್ವಾ
ಮನೇಲಿ?
ಯಾರು?
ಅವರು?
ಅಲ್ಲ, ಮನೆಗೆ ಹೋಗುವವರನ್ನು ವಾಪಸ್ ಹಿಂದೆ ಕಳಿಸಿದ್ರು, ಹೋಗಿ ನೀವು ಅಲ್ಲಿಗೆ ಹೋಗುದು ಬೇಡ.
ಯಾವಾಗ ಇದು? ಯಾವಾಗ ಇದು? ಸೋಮವಾರ?
ಸೋಮವಾರ ಡೆತ್ತಾಗಿ ಸೂಟ್ ಔಟ್ ಆದ ದಿನ ಸಂಜೆ ಹೋಗಬೇಡಿ ಅಂತ.
ಅದೇ ದಿನ, ಅದೇ ದಿನ ಸಂಜೆಯ ಹೋಗಬೇಡಿ ಅಂತ ಹೇಳಿ. ಮನೇಲಿ ಯಾರು ಇರಲಿಲ್ಲ ಅವರು,
ಮನೆಯಲ್ಲಿ ಅಂದರೆ ಅವರ ಅಣ್ಣ ಜಯಂತಣ್ಣ ಅವರ ಮೊಮ್ಮಗನಿಗೆ ಕೈ ಏಟಾಗಿತ್ತು, ಅಲ್ಲಿ ಮಗಳ ಮನೆಗೆ ಬಂದಿದ್ದು.
ಹೆಂಡತಿ ಎಲ್ಲ
ಹೆಂಡತಿ ಎಲ್ಲ ಬಂದಿದ್ದು ಕೆಳಗೆ. ಹೌದು ಹೌದು.
ಮುಂಚೆನೆ ಬಂದಿದ್ರು, ಇವರು ಮೊದಲೇ ಕಳಿಸಿದ್ದಾರೆ
ಅಲ್ಲ, ಕಳಿಸಿದಲ್ಲ, ಅಲ್ಲಿ ನೋಡ್ಲಿಕ್ಕೆ ಬಂದದ್ದು.
ನೋಡ್ಲಿಕ್ಕೆ.
ಹೌದು, ಮಗನ ನೋಡ್ಲಿಕ್ಕೆ.
ಆ ಮಗುವನ್ನು ನೋಡ್ಲಿಕ್ಕೆ. ಆ ಮೂರು ಮನೆಯಲ್ಲಿ ಯಾರು ಇರಲಿಲ್ಲ.
ಯಾರು?